ಹಾಲಿವುಡ್ನಲ್ಲಿ ಮುಫಾಸಾ, ದಿ ಲಯನ್ ಕಿಂಗ್ ರೀತಿಯ ಆನಿಮೇಷನ್ ಚಿತ್ರಗಳ ನಿರ್ಮಾಣದಲ್ಲಿ ಗಣನೀಯ ಪಾತ್ರ ವಹಿಸಿದ್ದ technicolor company ಅಮೆರಿಕಾದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ತನ್ನ ಶಾಖೆಗೆ ಬೀಗವನ್ನ ಜಡಿದಿದೆ. ಇದರಿಂದಾಗಿ ಕಂಪನಿಯನ್ನ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಬೀದಿಗೆ ಬಿದ್ದಿದ್ದಾರೆ. technicolor company ಒಡೆತನದಲ್ಲಿ vfx ದೈತ್ಯ M P C, V F X brand the Mill, Microsus animation, technicolor games ಕಾರ್ಯವನ್ನ ನಿರ್ವಹಿಸುತ್ತಿದ್ವು. ಈಗ ಅಮೆರಿಕದ ಶಾಖೆಗೆ ಬೀಗ ಬಿದ್ದಿರೋದ್ರಿಂದ ಭಾರತ ಸೇರಿ ಬೇರೆಡೆ ಕಂಪನಿಗೆ ಬೀಗ ಬೀಳೋ ಭಯ ಎದುರಾಗಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂದಾಜಿನಂತೆ technicolor ಕಂಪನಿಯಲ್ಲಿ ಭಾರತದ ಸುಮಾರು ಮೂರು ಸಾವಿರದ ಮುನ್ನೂರ ಎಪ್ಪತ್ತು ಕಲಾವಿದರು ಕಾರ್ಯವನ್ನ ನಿರ್ವಹಿಸುತ್ತಿದ್ದರು. technicolor ಕಂಪನಿಯ ಭಾರತೀಯ ಮುಖ್ಯಸ್ಥ ಬಿರೇನ್ ಘೋಷ್ ವಿಡಿಯೋ ಸಂದೇಶ ರಿಲೀಸ್ ಮಾಡಿದ್ದಾರೆ. ಇದರ ಪ್ರಕಾರ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ technicolor ಉದ್ಯೋಗಿಗಳಿಗೆ ಫೆಬ್ರವರಿ ತಿಂಗಳ ಸಂಬಳ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಭಾರತದಲ್ಲಿ ಕಾರ್ಯನಿರ್ವಹಿಸಲು ಮತ್ತು ಉದ್ಯೋಗಿಗಳಿಗೆ ಸಂಬಳ ನೀಡೋಕೆ ಸದ್ಯಕ್ಕೆ company ಬಳಿ ಹಣ ಉಳಿದಿಲ್ಲ ಅಂತ ಬಿರೇನ್ ಘೋಷ್ ಹೇಳಿದ್ದಾರೆ. technicolor company ಸಂಪೂರ್ಣ ಮುಚ್ಚಿ ಹೋಗೋ ಸನ್ನಿವೇಶ ಎದುರಾಗಿದ್ರು ಕಂಪನಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕ್ಯಾರೋಲಿನ್ ಪ್ಯಾರೆಟ್ ಮತ್ತೆ ಎಂದಿನಂತೆ ಕಾರ್ಯನಿರ್ವಹಿಸುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಬಿರೇನ್ ಘೋಷ್ ಪ್ರಕಾರ ಪ್ಯಾರಿಸ್ನಲ್ಲಿ ಮುಖ್ಯ ಕಚೇರಿ ಹೊಂದಿರೋ technicolor ಸಂಸ್ಥೆ ಭಾರತದ ಶಾಖೆಗೆ ಸದ್ಯಕ್ಕೆ ಹಣ ನೀಡೋ ಸ್ಥಿತಿಯಲ್ಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇದರಿಂದಾಗಿ ಹಲವಾರು ಭಾರತೀಯರು ನೌಕರಿ ಕಳೆದುಕೊಳ್ಳೋ ಹಾಗಾಗಿದೆ. ಇದರಿಂದಾಗಿ ಸಂಬಳವನ್ನೇ ನಂಬಿಕೊಂಡು ಬದುಕುತ್ತಿದ್ದವರು ವಿಲವಿಲ ಅಂತ ಒದ್ದಾಡುವಂತಾಗಿದೆ. ಕೆಲವರು ಮನೆ ಬಾಡಿಗೆ ಕಟ್ಟಲು ಸಹ ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಇನ್ನು ಕೆಲವರು ತಿಂಗಳ ಇಎಂಐ ಕಟ್ಟೋದು ಹೇಗೆ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಹಾಲಿವುಡ್ ಚಿತ್ರಗಳಿಗೆ ಆನಿಮೇಷನ್, ವಿಜುವಲ್ ಎಫೆಕ್ಟ್ಸ್ ಮಾಡಿಕೊಡ್ತಿದ್ದ technicolor ದಿಢೀರಂತ ಬಾಗಿಲು ಹಾಕಿರೋದ್ರಿಂದ ಭಾರತೀಯ ಮೂಲದ ಆನಿಮೇಷನ್ ಕಂಪನಿಗಳಿಗೆ ವರದಾನವಾಗಿ ಪರಿಣಮಿಸಲಿದೆ. ಭಾರತೀಯ ಮೂಲದ ಕಂಪನಿಗಳಾದ ಟಾಟಾ ಎಲಿಕ್ಸಿಸ್, D N E G, Prime Focus, Red Chillies V F X, Phantom ಎಫ್ಎಕ್ಸ್ಗೆ ಹೆಚ್ಚು ನೆರವಾಗಲಿದೆ. ಅಲ್ಲದೆ technicolor ಬಾಗಿಲು ಹಾಕಿರೋದ್ರಿಂದ ಕಡಿಮೆ ಸಂಬಳಕ್ಕೆ ಹೆಚ್ಚು ಕೌಶಲ್ಯ ಹೊಂದಿರೋ ಕಲಾವಿದರು ಲಭ್ಯವಾಗಲಿದ್ದಾರೆ. ಹೀಗಾಗಿ vfx ಉದ್ಯೋಗ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. technicolor ಇದ್ದಕ್ಕಿದ್ದಂತೆ ಬಾಗಿಲು ಹಾಕುವ ಮಟ್ಟಕ್ಕೆ ಮುಟ್ಟಿರಲಿಲ್ಲ. technicolor ಯಾವಾಗ ಮುಚ್ಚಬಹುದು ಅನ್ನೋ ಕುರಿತು ಊಹಾಪೋಹಗಳು ಹರಿದಾಡುತ್ತಿದ್ವು.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಾಂಕ್ರಾಮಿಕ ರೋಗ ಜಗತ್ತಿನಲ್ಲಿ ಆರ್ಭಟಿಸಲು ಆರಂಭಿಸಿದಾಗಲೇ vfx ವಲಯದಲ್ಲಿ ತಲ್ಲಣಗಳು ಶುರುವಾಗಿದ್ವು. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರೋನಾ ಎರಡನೇ ಅಲೆಯಲ್ಲಿ ಈ ವಲಯ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿತ್ತು. ಇದಕ್ಕೆ ಮತ್ತಷ್ಟು ಇಂಬು ನೀಡೋ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಹಾಲಿವುಡ್ ಕತೆಗಾರರು, ಕಲಾವಿದರು ಮುಷ್ಕರ ಹೂಡಿದ ಬಳಿಕ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸಿತ್ತು. ಇದೆಲ್ಲವನ್ನು ತೆಗೆದುಕೊಳ್ಳಲಾಗದೆ technicolor ಇದ್ದಕ್ಕಿದ್ದಂತೆ ಜಗತ್ತಿನ ಬೇರೆ ಬೇರೆ ಕಡೆ ಕಾರ್ಯನಿರ್ವಹಿಸುತ್ತಿದ್ದ ಶಾಖೆಗಳಿಗೆ ದಿಢೀರ್ ಬೀಗ ಜಡಿದಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.